ಟಿ ಸಿ ಯಾವಾಗ ಕೊಡ್ತೀನಿ ಅನ್ನೋದ್ರೆ ಹೇಳ್ರಿ ನಮಗ. ಟಿ ಸಿ ಕೊಡಲ್ಲತ್ನು ಹೇಳ್ರಿ.
ಹಾ, ನೀ
ಟಿ ಸಿ ಕೊಡ ಸರ ಏಳು ದಿನ ಐತ್ರಿ ಬೆಳಿ ಒಣಗ್ಲಕತ್ತಾವ. ಬೆಳಿ ಫೋಟ್ರಿ ನೋಡ್ರಿ ಒಂದ್ ಸ್ವಲ್ಪ ಕಬ್ಬಿನ ಕಬ್ಬಿನ ಸರ.
ಈಗ ದಿನ ಯಾವ್ದ ರೀ ಸದ್ದ ಮಿಸಿಲೆಟ್ಟದ
ಅಲ್ಲ,
ಈಗ ನಿಮ್ ಕೆಲಸ ತಳಕೆ
ಈಗ.
ನೀವು ಈ ತರ ಮಾಡಿದ್ರೆ ಕೆಲಸ
ಹೊಂಟ್ರ
ಇಲ್ರಿ ಇಲ್ರಿ, ಈಗ
ಆಗಲ್ಲ.
ನಾ ಹೇ
ಹಾಂ
ಟಿ ಸಿ ತ ನಿನ್ನೆ
ಹಲೋ,
ಆಯಿತು,
ಕೊಡ್ತೀನಿ ನೀವು ನೀವು
ಕೇಳು,
ಒಂದು ಬಂದ್ ಮಾಡ್ರಿ
ಹೇಳತ್ತೀನಿ ಕೇಳ್ತೀರಿ.
ಇಲ್ಲಿ ಕೇಳು.
ಸರ್, ಒಂದು ನಿಮಿಷ
ಹಾಂ,
ಸರಿ ಸರಿ.
ಬಂದ್ ಮಾಡ್ರಿ. ಹಾಂ,
ಈಗ ನಿಮ್ಮ ಸಲಕ್ಕೆ ಹೊಂಟ್ರೆ ನಮ್ದೊಂದು ಟಿ ಸಿ ಸುಟ್ಟದ, ಅರ್ಜೆಂಟ್ ಅದ, ಏನು ಅರ್ಜೆಂಟ್ ಅದ.
ಇಲ್ಲ ಇಲ್ಲ ಸರ, ಇಲ್ಲ ಸರ, ನಿಮ್ಗೆ ಖೂನ್ ಇಲ್ಲ ಸರ. ಯಪ್ಪು, ನಾವು ನಾವು ಹೊಯ್ಕೋಬೇಡ. ಒಂದು ನಿಮಿಷ ತಡ್ರಿ, ಒಂದು ನಿಮಿಷ ಒಂದು ನಿಮಿಷ.
ಒಂದು ಒಂದು ನಿಮಿಷ ನಿಂದ್ರಿ, ಅವ್ರು ಹೇಳಿ ಮತ್ತೆ ಹೇಳ್ರಿ ಹೇಳ್ರಿ.
ನೀವು ನಮ್ದು ಅರ್ಥ ಮಾಡ್ಕೋರಿ ನೀವು.
ನಮ್ಗ ಸೋರಿ ಹೋಗದ.
ಹಾಂ,
ಸ್ಟೋರಿಗೆ ಹೋಗದ
ನೀವು ನೀವು ಈ ತರ ಮಾಡಿದ್ರೆ ಟಿ ಸಿನೇ ಕೊಡಂಗಿಲ್ಲ.
ಸ್ಟೋರಿಗೆ ಹೋಗ್ಬೇಡ್ರಿ ನೀವು, ಸ್ಟೋರಿಗೆ ಹೋಗ್ಬೇಡ್ರಿ ನೀವು.
ನೀವು ಯಾವ ತರ ಹೋರಿ.
ನೀವು ನಾವು ಟಿ ಸಿನೇ ಕೊಡ್ಬೇಡ್ರಿ ನೀವು,
ನೀವು ಕೊಡಲ್ಲ
ಈ ತರ ಗಾಡಿ ಮುಂದೆ ನಿಂತರ ಕೊಡಂಗಿಲ್ಲ
ಟಿ ಸಿನೇ ಕೊಡ್ಬೇಡ್ರಿ.
ಅಲ್ಲ, ನೀವು ಅಲ್ಲ ಟಿ ಸಿ ಕೊಡಂಗಿಲ್ಲ ನೀವು ನಮ್ಗೆ.
ಟಿ ಸಿ. ಮತ್ತೆ ಯಾಕೆ ಅಡ್ಡ್ಯಾಕ್ ಬರ್ತೀರಿ ನೀವು?
ಅಡ್ಡಲ್ರಿ, ಹೇಳಕತ್ತೀವಿ,
ಹೇಳ್ರಿ,
ಏನ್
ಏನು ಹೇಳ್ತೀರಿ ಕ್ಲಿಯರ್
ಹೇಳ್ರಿ.
ಹೇಳ್ರಿ, ಮಾತಾಡ್ತೀನಿ ಗಾಡಿದವನಿಗೆ.
ಹೇಳ್ರಿ. ವರ್ಕ್ ಆರ್ಡರ್ ಆಗ್ಯದಲ್ಲಕತ್ತಿರಲ್ಲ, ವರ್ಕ್ ಆರ್ಡರ್ ಆಗ್ಯದ ಹೇಳ್ತಿ ಹೇಳ್ರಿ.
ಒಂದ್ ನಿಮಿಷ.
ಈಗ ಅವ್ರಿಗೇನು ಹೇಳ್ತೀರಿ ಗಾಡಿ ಅವ್ರಿಗೆ?
ಏನ್ ಹೇಳ್ತೀನಿ? ನಾ ಮಾತಾಡ್ತೀನಿ ಡ್ರೈವರಿಗೆ, ತಂದು ಬಿಡ್ತಾನ.
ಯಾವಾಗ ಹೇಳ್ತೀರಿ?
ಹಾಂ.
ಯಾವಾಗ ಹೇಳ್ತೀರಿ?
ಮ ನಿನ್ನೇನು ಹೇಳಿರಿ, ನಿನ್ನೇನು ಹೇಳಿರಿ, ನಿನ್ನೆ ಏನು ಹೇಳಿ ಅಣ್ಣ?
ನಾ ಹೇಳ್ತೀನಿ ಅವನಿಗೆ. ಏನು ವರ್ಕ್ ಆರ್ಡರ್ ಇವತ್ತಾಗ್ಯದ, ನಿನ್ನೆ ಕೊಡಕ್ ಬರ್ತದೆ ಟಿ ಸಿ.
ಅವರು ಟಿ ಸಿನ. ಈ ವಿಡಿಯೋ ಮಾಡಲು ಕಾರಣ ಏನಪ್ಪಾ ಅಂದ್ರೆ, ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಇದೇ ನನ್ನ ಬಂದರವಾಡ I P ಸೆಟ್ದ ಒಂದು ಟಿ ಸಿ ಸುಟ್ಟಿರುತ್ತದೆ. ಟಿ ಸಿ ಸುಟ್ಟದ ಬಳಿಕ ನಾನು ಮೊದಲು ಲೈನ್ ಮ್ಯಾನು ಹಾಗೂ ಜೈ ಸರ್ ಫೋನ್ ಹಚ್ಚದೆ. ಜೈ ಸರ್ ಫೋನ್ ಹಚ್ಚದಾಗ ಟಿ ಸಿ ಚೆಕ್ ಮಾಡ್ಲಿಕ್ಕೆ ಎರಡು ದಿನ ತೊಗೊಂಡ್ರು ಟೈಮಿಂಗ್. ಎರಡು ದಿನ ಆದ ಬಳಿಕ ಟಿ ಸಿ ಸುಟ್ಟದ ಅಂತ ಹೇಳಿದ್ರು. ಟಿ ಸಿ ಸುಟ್ಟದ ಅಂದ ಬಳಿಕ ನಾ ಜೈ ಅವರಿಗೆ ಲೈನ್ ಮ್ಯಾನ್ ರವರಿಗೆ ಮಾತಾಡಿದೆ. ಮಾತಾಡಿದ ಬಳಿಕ ಟಿ ಸಿ ಸುಟ್ಟಿದೆ ತರ್ಬೇಕಂತ ಹೇಳಿದ್ರು. ಅದು ಆದ ಬಳಿಕ ನಾನು ಎ ಡಬ್ಲ್ಯೂ ಬಿ ಸರ್ಗೆ ಹಾಗೂ ಜೈ ಸರ್ಗೆ ಇಬ್ಬರಿಗೆ ಕಾಲ್ ಮಾಡಿ, ಸರ್ ನಾನು ಟಿ ಸಿ ತ ಸುಟ್ಟದ, ಟಿ ಸಿ ಇದು ಮಾಡ್ರಿ ಸರ್ ಅಂತಂದಾಗ ಜೈ ಸರು ಎ ಡಬ್ಲ್ಯೂ ಸರ್ ಏನಂದ್ರಪ್ಪ ಅಂದ್ರೆ, ಐತ್ರಪ್ಪ ಅದು ಎಸ್ಟಿಮೇಟ್ ಮಾಡಬೇಕು ಹಾಗೂ ಪರ್ಮಿಷನ್ ತೊಗೋಬೇಕಂತ ಹೇಳಿ ಬಿಟ್ರು. ಬಿಟ್ಟ ಬಳಿಕ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ನಡೆದ ಇನ್ನ ಏಳು ದಿನ ಟೈಮಿಂಗ್ ಬತ್ತು. ಏಳು ದಿನ ಟೈಮಿಂಗ್ ಆದ್ರೂ ಈಗ ಕೇಳಿದ್ರ ಉಡಾಫೆ ಮಾತಾಡ್ತಾರೆ ಜೈ ಸರ್. ಫೋನ್ ಹಚ್ಚಿದ್ರ ಫೋನ್ ರಿಸೀವ್ ಮಾಡಲ್ಲ. ಸರ್ ಫೋನ್ ಯಾಕೆ ರಿಸೀವ್ ಮಾಡಲಿಲ್ಲ ಅಂತ ಕೇಳಿದಾಗ, ಏ ನಿಮ್ದೇ ಎತ್ಬೇಕೇನಪ್ಪ ಫೋನ್, ನೀವ್ ಯಾರು ಚಂತ ನಿಮ್ ಕೆಲಸ ಮಾಡ್ಲಿಕ್ಕಿದ್ದೀನಿ ನಾನು, ನನಗೆ ನೂರ ಎಂಟು ಕೆಲಸ ಇರ್ತಾವ, ಉಡಾಫೆ ಮಾತಾಡ್ತಾರ. ಆಮೇಲೆ ನೋಡ್ರಿ ಸರ್, ರಿಕ್ವೆಸ್ಟ್, ನನ್ನ ಬೆಳೆ ಹಾಳಾಗಿದೆ ಸರ್. ಆಗ ಏಳು ದಿನ ಆಯ್ತು, ಸತತ್ ಏಳು ಹತ್ತು ದಿನ ಆಯ್ತು ನಾನು ಕಬ್ಬಿ ನೀರ್ ಬಿಟ್ಟಿಲ್ಲ, ಕಬ್ಬು ಪೂರಾ ಒಣಗಿ ಹೋಗ್ತಾ ಇದೆ. ಫೋನ್ ಹಚ್ಚದೆ. ಫೋನ್ ಹಚ್ಚದ ಬಳಿಕ ಸರ್ ನಂದು ಈ ತರ ಬೆಳೆ ಹಾಳಾಗಿದೆ, ಏನ್ ಮಾಡ್ಲಿ ಅಂತ ನಾ ಕೇಳಿದಾಗ, ಆಯ್ತು ಬರ್ತದ, ನಿನ್ನೆ ಸರ ಇಪ್ಪತ್ತನೇ ತಾರೀಕು ಹಿಡಿದು ಹೇಳ್ತಾ ಇದಾರೆ, ಇಪ್ಪತ್ತ್ ಮೂರಕ್ಕೆ ಮಾತಂದ್ರು, ಆಯ್ತು ಇವತ್ತು ಎಸ್ಟಿಮೇಟ್ ಆಗ್ಯದ, ಇವತ್ತು ಟಿ ಸಿ ಕೊಡ್ತೀನಿ ಅಂದ್ರು. ಕೊಡ್ತೀನಿ ಅಂದ್ ಬಳಿಕ A W sir T C wire ಹತ್ತಾರ, T ಇವ್ರು ಜೈ ಸರ್ ಅಂತಾರ, ಇಲ್ರಿ ಸರ ಈ ಜೈ ಜೈ ಅವರು ಎ ಡಬ್ಲ್ಯೂ ಅವ್ರು ಫೋನ್ ಮಾಡಿ, ಇಲ್ರಿ ಸರ ನೀವು ಅರ್ಜಿ ಜಲ್ದಿ ಯಾಕೆ ಟಿ ಸಿ ಕೊಡ್ತೀರ್ನು, ಒಂದ್ ಜರ ಕಾಡಿಸ್ಬೇಕು ನೀವು ರೈತರಿಗೆ, ಅವ್ರು ಬೇಡನ ಕೇಳಿದ್ರೆ ದಿನ ಅದೇ ಮಾಡ್ತಾರ ಅವರು, ಅವ್ರು ಯಾಕೆ ಟಿ ಸಿ ಜಲ್ದಿ ಕೊಡ್ತೀರ ಅಂತ ಹೇಳಿ ಜೈ ಅಂತಾರ ಎ ಡಬ್ಲ್ಯೂ ಅವ್ರಿಗೆ ಹೇಳ್ಯಾರ. ಅವ್ರು ಎ ಡಬ್ಲ್ಯೂ ಅವ್ರು ಅಂದ್ರೆ ಜೈ ಕೇಳಪ್ಪ ಅಂತ ಹೇಳಿ ಎ ಡಬ್ಲ್ಯೂ ಅವ್ರು ಜೈ ಹೇಳ್ತಾರ. ಈಗ ಟಿ ಸಿ ಇವತ್ತು ಇಪ್ಪತ್ತೈದನೇ ತಾರೀಕು ಇವತ್ತು ಕೊಡ್ತೀನಿ ಅಂದಿರು. ಈ ಸದ್ ಏನ್ ಅಂತಾರ, ಟಿ ಸಿ ಬರೋದ ಸ್ಟಾಕ್ ಇಲ್ಲ ಆ ತರ ಅಂತಾರ. ಅವ್ರ ಏನ್ ಮಾಡ್ತಾರ, ನನಗ ಬೇರೆ ಬೇರೆ ಅವರ ದಲ್ಲಾಳಿಗಳ ಮುಖಾಂತರ ನನಗೆ ಬೇಡಿಕೆ ಇಟ್ಟಾರ. ಬೇಡಿಕೆ ಅಂದ್ರ ಒಂದು ಟಿ ಸಿ ಹನ್ನೆರಡು ಸಾವಿರ ರೂಪಾಯಿ ಕೊಡು ಅಂತೇಳಿ ಅವ್ರ ಮುಖಾಂತರ ಹೇಳಿಲ್ಲ, ಬೇರೆಯವ್ರ ಮುಖಾಂತರ ನನಗೆ ದುಡ್ಡು ದುಡ್ಡಿಂದ ಬೇಡಿಕೆ ಇಟ್ಟಾರ. ನಾ ಆಯ್ತು ಸರ ದುಡ್ಡು ಕೊಡ್ತೀನಿ ಅಂತ ಹೇಳಿ ಡೈರೆಕ್ಟ್ ಅವ್ರಿಗೆ ಕೇಳಿದ್ರೆ, ಏ ನಾನು ದುಡ್ಡು ಹೇಳಿಲ್ಲ, ಬೇರೆದವ್ರ ಮುಖಾಂತರ ದುಡ್ಡು ಕೇಳ್ತಾರ. ಆದ್ರಿಂದ ನಾ ಈಗ ಏನು ಕೇಳ್ಕೊಳ್ಳೋದಪ್ಪ ಅಂದ್ರೆ, ಏಳು ಇದು ಈ ನನ್ನ ಬೆಳೆ ಒಂದು ವರ್ಷಿನ ಬೆಳೆ, ನನ್ನ ಜೀವನಾನೇ ಇದು ಬೆಳೆ ಮ್ಯಾಗ ಇಂಥ ಬೆಳೆ ಹಾಳಾಗಿದೆ. ನಾನು ಯಾರಿಗೆ ಕೇಳ್ತೀನಿ, ನಾನು ಮೇನು ಗುಲ್ಬರ್ಗ ಡಿ ಸಿ ಅವರಿಗೆ, ಡಬಲ್ ಇ ಅವರಿಗೆ, ಶಿವ ಸರಿಗೆ ಏನು ಕೇಳ್ತಾ ಇದ್ದೀನಿ ಅಂದ್ರೆ, ನಮ್ಗೆ ಈ ಚೌಡಾಪುರ ಗ್ರಾಮಕ್ಕೆ ಇಂಥ ಜೈ ಸಾಬ್ ನಮಗೆ ಬೇಡ. ಅವ್ರಿಗೆ ಎಷ್ಟು ದಿನ ಹೇಳಿ ಬೇಡ್ಕೊಂಡ್ರು ಅವ್ರು ನಮಗೆ ಟಿ ಸಿ ಕೊಡ್ತಾ ಇಲ್ಲ. ಮೊದಲು ನಮಗೆ ಚೌಡಾಪುರ ಗ್ರಾಮದಿಂದ ವಿಭಾಗದಾಗ ಜೈ ಸರ್ ತೆಗಿಬೇಕು. ಈಗ ಯಾಕಂದ್ರೆ ಅವರು ಯಾಕಂದ್ರೆ ನನಗೆ ಯಾವ ಥರ ಮಾತಾಡ್ಯಾರಪ್ಪ ಅಂದ್ರೆ ಒಮ್ಮೊಮ್ಮೆ ಹೊಡ್ಲಿಕ್ಕೆ ಬಂದಂಗೆ ಮಾತಾಡ್ತಾರ ಅವ್ರು. ಸತ ಏನಿಲ್ಲ ಅಂದ್ರೆ ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ರು ಒಂದು, ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ಒಂದು ನನ್ನ ಬೇಡಿಕೆ. ಯಾಕಂದ್ರೆ ಅವ್ರು ರೈತರು ಕೂಡ ಯಾವುದೇ ಒಳ್ಳೆ ರೀತಿ ಸಂಪರ್ಕ ಇಟ್ಕೊಂಡಿಲ್ಲ. ರೈತರಿಗೆ ಹೆಂಗ್ ಬೇಕಂಗ್ ಮಾತಾಡ್ತಾರ, ಭಯ ಹುಟ್ಟೋ ಥರ ಮಾತಾಡ್ತಾರ. ನಮ್ಮ ಫೋನ್ ರಿಸೀವ್ ಮಾಡಲ್ಲ. ಅದು ನನ್ನ ಮೇಲೆ ಆಡಿಯೋ ಆಡಿಯೋ ಸುದ್ದಿ ಇದೆ, ವಿಡಿಯೋ ಆಡಿಯೋದಾಗ ಸಿಕ್ಕಂಗೆ ಮಾತಾಡ್ತಾರ. ಆದ್ರಿಂದ ಏನು ಕೇಳ್ಕೊತೀನಪ್ಪ ಅಂದ್ರೆ ನನಗೆ ಟಿ ಸಿ ಜಲ್ದಿ ಕೊಡ್ಬೇಕು, ಯಾಕಂದ್ರೆ ನನ್ನ ಬೆಳೆ ಹಾಳಾಗ್ತದೆ. ನನ್ನ ಟಿ ಸಿ ಸಿಗಂಗೆ ಮಾಡ್ಬೇಕಂತೇಳಿ ನಾನು ಈ ಮುಖಾಂತರ ಡಿ ಸಿ ಅವರಿಗಾಗಲಿ, ಸಿ ಒ ಅವರಿಗೆ, ಎ ಡಬ್ಲ್ಯೂ ಸರ್ಗಾಗಲಿ ಬೇಡ್ಕೊಳಕತ್ತೀನಿ.